ಖಂಡಿತ, ಈ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ಇದು ಸಮಾಜದ ವಿಪರ್ಯಾಸವನ್ನು ಮತ್ತು ಮನುಷ್ಯನ ಅಸಮರ್ಪಕ ಆದ್ಯತೆಗಳನ್ನು ಚುಚ್ಚಿ ತೋರಿಸುವ ಮಾರ್ಮಿಕ ನುಡಿಗಟ್ಟು. ತಾರಕ್ಕೊಂದು ಸೀರೆಯಾದರೂ ನಾಯಿ ತಿಕ ಬೆತ್ತಲೆ. ಪೀಠಿಕೆ: ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿನಂತೆ ಅನುಭವದ ಹನಿಗಳು ಗಾದೆಗಳ ರೂಪದಲ್ಲಿ ನಮಗೆ ಸಿಗುತ್ತವೆ. ಈ ಗಾದೆಯು ಸಮಾಜದಲ್ಲಿರುವ ಅಸಮಾನತೆ ಮತ್ತು ಅರ್ಥಹೀನ ಸಂಪ್ರದಾಯಗಳ ಮೇಲೆ ಬೆಳಕು ಚೆಲ್ಲುತ್ತದೆ. ಅರ್ಥ ಮತ್ತು ವಿಸ್ತರಣೆ. ಒಂದು. ಅಸಮರ್ಪಕ ಆದ್ಯತೆಗಳು, ಮಿಸ್ಪ್ಲೇಸ್ಡ್ ಪ್ರಯಾರಿಟೀಸ್. ಇಲ್ಲಿ ತಾರೆ, ನಕ್ಷತ್ರ ಎನ್ನುವುದು ಆಕಾಶದಲ್ಲಿರುವ ನಮಗೆ ಕೈಗೆಟಕದ ವಸ್ತುವನ್ನು ಸೂಚಿಸುತ್ತದೆ. ದೇವರಿಗೆ ಅಥವಾ ನಕ್ಷತ್ರಕ್ಕೆ ಸೀರೆ ಉಡಿಸುತ್ತೇನೆ ಎಂದು ಹರಕೆ ಹೊರುವುದು ಅಥವಾ ಅಸಾಧ್ಯವಾದುದಕ್ಕೆ ಖರ್ಚು ಮಾಡುವುದು ಒಂದು ಕಡೆಯಾದರೆ, ನಮ್ಮ ಕಣ್ಣೆದುರೇ ಇರುವ ಪ್ರಾಣಿ ಅಥವಾ ಬಡವನಿಗೆ ಕನಿಷ್ಠ ಮರ್ಯಾದೆ ಮುಚ್ಚಿಕೊಳ್ಳಲು ಬಟ್ಟೆ ಇಲ್ಲದಿರುವುದು ಮತ್ತೊಂದು ಕಡೆ. ಅಂದರೆ ಅತಿ ಮುಖ್ಯವಾದುದನ್ನು ಬಿಟ್ಟು ಅಪ್ರಸ್ತುತವಾದುದಕ್ಕೆ ಪ್ರಾಮುಖ್ಯತೆ ನೀಡುವುದನ್ನು ಇದು ವಿವರಿಸುತ್ತದೆ. ಎರಡು. ಸಾಮಾಜಿಕ ಅಸಮಾನತೆ. ಸಮಾಜದಲ್ಲಿ ಒಂದು ವರ್ಗದ ಜನರು ಅತಿಯಾದ ವಿಲಾಸಿ ಜೀವನ ನಡೆಸುತ್ತಾ ದೇವಸ್ಥಾನಗಳಿಗೆ ಅಥವಾ ತಮ್ಮ ಪ್ರತಿಷ್ಠೆಗಾಗಿ ಲಕ್ಷಾಂತರ ರೂಪಾಯಿ ಸುರಿಯುತ್ತಾರೆ. ಆದರೆ ಅದೇ ಸಮಾಜದ ಇನ್ನೊಂದು ಮೂಲೆಯಲ್ಲಿ ಹಸಿದವರು, ಬಟ್ಟೆ ಇಲ್ಲದವರು ಕಷ್ಟಪಡುತ್ತಿರುತ್ತಾರೆ. ಈ ಅಂತರವನ್ನು ಗಾದೆಯು ವ್ಯಂಗ್ಯವಾಗಿ ಟೀಕಿಸುತ್ತದೆ. ಮೂರು. ವ್ಯರ್ಥ ಪ್ರದರ್ಶನ. ನಮಗೆ ತಲುಪಲು ಸಾಧ್ಯವಿಲ್ಲದ ತಾರೆಗೆ ಸೀರೆ ಉಡಿಸುವುದು ಹೇಗೆ ವ್ಯರ್ಥವೋ, ಹಾಗೆಯೇ ಕಣ್ಣೆದುರಿನ ಸಂಕಷ್ಟಗಳನ್ನು ಕಡೆಗಣಿಸಿ ಮಾಡುವ ದಾನಧರ್ಮಗಳು ಅಥವಾ ಆಚರಣೆಗಳು ನಿರರ್ಥಕ ಎಂಬುದು ಇದರ ಭಾವ. ಸಾರಾಂಶ: ಕಣ್ಣಿಗೆ ಕಾಣದ ದೇವರಿಗೆ ಅಥವಾ ದೂರದ ತಾರೆಗೆ ಹರಕೆಗಳನ್ನು ಸಲ್ಲಿಸುವುದಕ್ಕಿಂತ ಮುಂಚೆ ಕಣ್ಣೆದುರು ಕಷ್ಟದಲ್ಲಿರುವ ಜೀವಿಗಳಿಗೆ, ಇಲ್ಲಿ ನಾಯಿಯನ್ನು ಉದಾಹರಣೆಯಾಗಿ ನೀಡಲಾಗಿದೆ, ಸಹಾಯ ಮಾಡುವುದು ನಿಜವಾದ ಮಾನವೀಯತೆ. ಕೈಗೆಟಕುವ ಕರ್ತವ್ಯವನ್ನು ಬಿಟ್ಟು ಅಸಾಧ್ಯವಾದದ್ದಕ್ಕೆ ಬೆನ್ನು ಹತ್ತುವ ಮೂರ್ಖತನವನ್ನು ಈ ಗಾದೆ ಎತ್ತಿ ತೋರಿಸುತ್ತದೆ.